ಆತ್ಮೀಯ ಕನ್ಯಾ ರಾಶಿಯವರೇ, ಎಲ್ಲ ಸರಿ ಇರಬೇಕು, ಎಲ್ಲರೂ ಚೆನ್ನಾಗಿರಬೇಕು ಎನ್ನುವುದು ನಿಮ್ಮ ಮನಸ್ಸು. ಆದರೆ ನಿಮಗೆ ಕೆಟ್ಟದಾಗಲಿ ಎಂದು ಬಯಸುವವರು ಹೆಚ್ಚು. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವ ನಿಮಗೆ ಯಾಕೆ ಹೀಗೆ ಪದೇ ಪದೇ ಕಷ್ಟಗಳು ಎದುರಾಗುತ್ತೆ? ನಿಮ್ಮನ್ನೇ ಯಾಕೆ ಜನ ಟಾರ್ಗೆಟ್ ಮಾಡುತ್ತಾರೆ? ಕನ್ಯಾ ರಾಶಿಯ ಬುದ್ಧಿವಂತರೇ, ಈ ಜಗತ್ತು ನಿಮ್ಮನ್ನು ಬುದ್ಧಿವಂತರು, ಚುರುಕಾದವರು ಮತ್ತು ಪರ್ಫೆಕ್ಷನಿಸ್ಟ್ಗಳು ಎಂದು ಗುರುತಿಸಿದೆ. ಹೌದು, ನಿಮ್ಮಷ್ಟು ಅಚ್ಚುಕಟ್ಟಾಗಿ, ನಿಮ್ಮಷ್ಟು ನೀಟಾಗಿ ಯಾವುದೇ ಕೆಲಸವನ್ನು ಮಾಡಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಸಾಕ್ಷಾತ್ ಬುದ್ಧಿಕಾರಕ ಬುಧನೇ ನಿಮ್ಮ ರಾಶಿಯ ಅಧಿಪತಿ. ಹೀಗಿರುವಾಗ ನಿಮ್ಮ ಮೆದುಳು ಒಂದು ಕಂಪ್ಯೂಟರ್ಗಿಂತ ವೇಗವಾಗಿ ಓಡುತ್ತಿರುತ್ತದೆ. ಆದರೆ ಇಷ್ಟೆಲ್ಲ ಬುದ್ಧಿವಂತಿಕೆ ಇದ್ದರೂ, ಎಲ್ಲರಿಗೂ ಸಲಹೆ ಕೊಡುವ ಸಾಮರ್ಥ್ಯವಿದ್ದರೂ ಕನ್ಯಾ ರಾಶಿಯವರಾದ ನೀವು ಮಾತ್ರ ಯಾಕೆ ರಾತ್ರಿ ಹೊತ್ತು ನೆಮ್ಮದಿಯಿಂದ ನಿದ್ದೆ ಮಾಡಲು ಪರದಾಡುತ್ತೀರಿ? ಅನ್ಯರ ಸಮಸ್ಯೆಗೆ ಚುಟಿಕೆಯಲ್ಲಿ ಪರಿಹಾರ ಕೊಡುವ ನೀವು ನಿಮ್ಮದೇ ಬದುಕಿನ ಸಣ್ಣ ಸಮಸ್ಯೆಯ ಮುಂದೆ ಯಾಕೆ ಸೋತು ಹೋಗುತ್ತಿದ್ದೀರಿ? ಜಗತ್ತಿನ ಕಣ್ಣಿಗೆ ನೀವು ಎಲ್ಲವನ್ನೂ ಸರಿಪಡಿಸುವ ಮಾಸ್ಟರ್ ಥರ ಕಾಣ್ತೀರಾ. ಆದರೆ ನಿಮ್ಮ ಒಳಗಿನ ಪ್ರಪಂಚ ಮಾತ್ರ ಅಸ್ತವ್ಯಸ್ತವಾಗಿದೆ, ಗೊಂದಲದ ಗೂಡಾಗಿದೆ. ಮೃದು ಸ್ವಭಾವದ ನಿಸ್ವಾರ್ಥ ಮನಸ್ಸಿನ ಕನ್ಯಾ ರಾಶಿಯವರೇ, ಇವತ್ತು ನೀವು ಕನ್ನಡಿಯ ಮುಂದೆ ನಿಂತು ಒಂದು ಸತ್ಯವನ್ನು ಒಪ್ಪಿಕೊಳ್ಳಲೇಬೇಕು. ನಿಮ್ಮನ್ನು ಬೇರೆ ಯಾರೂ ಸೋಲಿಸುತ್ತಿಲ್ಲ, ಶತ್ರುಗಳು ನಿಮ್ಮ ಮನೆಯ ಹೊರಗಿಲ್ಲ. ಬದಲಾಗಿ ನಿಮ್ಮದೇ ಆದ ಒಂದು ವಿಶೇಷ ಗುಣ ಇವತ್ತು ನಿಮ್ಮ ಪಾಲಿನ ಶಾಪವಾಗಿ ಬದಲಾಗಿದೆ. ನಿಮ್ಮ ನಗುವನ್ನು ಕಸಿದುಕೊಳ್ಳುತ್ತಿರುವ, ನಿಮ್ಮ ಏಳಿಗೆಗೆ ಅಡ್ಡಲಾಗಿ ನಿಂತಿರುವ ಆ ಕಾಣದ ಶತ್ರು ಯಾವುದು? ಇವತ್ತಿನ ಈ ವಿಡಿಯೋ ಕೇವಲ ಜ್ಯೋತಿಷ್ಯವಲ್ಲ, ಇದು ಕನ್ಯಾ ರಾಶಿಯವರ ಮನದಾಳದ ಮಾತು. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ಇವತ್ತು ನಿಮಗೆ ಸಿಗುವ ಉತ್ತರ ನಿಮ್ಮ ತಲೆಯಲ್ಲಿರುವ ಅನಗತ್ಯ ಯೋಚನೆಗಳನ್ನು ದೂರ ಮಾಡಿ ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ಆ ಕಟು ಸತ್ಯದ ಬಗ್ಗೆ ತಿಳಿಯುವ ಮೊದಲು ಜಗತ್ತು ನಿಮ್ಮನ್ನು ಯಾಕೆ ಇಷ್ಟಪಡುತ್ತದೆ ಅನ್ನೋದನ್ನು ನೀವು ತಿಳಿಬೇಕು. ಕನ್ಯಾ ರಾಶಿಯವರೇ, ನಿಮ್ಮಲ್ಲಿರುವ ಶಕ್ತಿ ಅದ್ಭುತವಾದದ್ದು. ಮೊದಲನೆಯದಾಗಿ ನಿಮ್ಮ ಸೇವಾ ಮನೋಭಾವ. ಯಾರಿಗೆ ಕಷ್ಟ ಬರಲಿ, ಸಹಾಯ ಮಾಡಲು ಮೊದಲು ಓಡಿ ಬರೋದು ನೀವೇ. ಬೇರೆಯವರ ಕಷ್ಟವನ್ನು ನಿಮ್ಮದೇ ಕಷ್ಟ ಎಂಬಂತೆ ಪರಿಹರಿಸುತ್ತೀರಿ. ಎರಡನೆಯದಾಗಿ ನಿಮ್ಮ ವಿಶ್ಲೇಷಣಾ ಶಕ್ತಿ. ಒಂದು ವಿಷಯದ ಆಳಕ್ಕೆ ಇಳಿದು ಅದರ ಸತ್ಯಾಸತ್ಯತೆಯನ್ನು ಹುಡುಕುವ ಜಾಣ್ಮೆ ನಿಮ್ಮಲ್ಲಿದೆ. ಸುಳ್ಳು ಹೇಳುವವರು ನಿಮ್ಮ ಮುಂದೆ ನಿಲ್ಲಲು ಭಯಪಡುತ್ತಾರೆ. ಮೂರನೆಯದಾಗಿ ನಿಮ್ಮ ಶಿಸ್ತು. ಎಷ್ಟೇ ಗೊಂದಲವಿದ್ದರೂ ಅದನ್ನು ಒಂದು ಹದಕ್ಕೆ ತಂದು ಅಚ್ಚುಕಟ್ಟಾಗಿ ಜೋಡಿಸುವ ಕಲೆ ನಿಮಗೆ ಸಿದ್ಧಿಸಿದೆ. ಇಷ್ಟೆಲ್ಲ ಒಳ್ಳೆಯ ಗುಣಗಳಿದ್ದರೂ ನೀವು ಯಾಕೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೀರಿ? ಎಲ್ಲವೂ ಸರಿಯಿದ್ದರೂ ಏನೋ ಸರಿಯಿಲ್ಲ ಎನ್ನುವ ಭಾವನೆ ಯಾಕೆ ನಿಮ್ಮನ್ನು ಕಾಡುತ್ತಿದೆ? ಈಗ ಆ ಅಸಲಿ ಸತ್ಯದ ಬಗ್ಗೆ ಮಾತಾಡೋಣ. ಕನ್ಯಾ ರಾಶಿಯವರೇ, ಜೀವನದಲ್ಲಿ ನಿಮ್ಮನ್ನು ಸೋಲಿಸುತ್ತಿರುವ, ನಿಮ್ಮ ನೆಮ್ಮದಿ ಹಾಳು ಮಾಡುತ್ತಿರುವ ಆ ಒಂದು ಮಾರಕ ದುರ್ಗುಣ ಯಾವುದು ಗೊತ್ತಾ? ಅದುವೇ ನಿಮ್ಮ ಅತಿಯಾದ ನಿರೀಕ್ಷೆ ಮತ್ತು ಪ್ರತಿಯೊಂದರಲ್ಲೂ ತಪ್ಪು ಹುಡುಕುವ ಬುದ್ಧಿ. ಕೇಳಲು ಇದು ಒಳ್ಳೆಯ ಗುಣದಂತೆ ಅನಿಸಬಹುದು. ಎಲ್ಲವೂ ಸರಿಯಾಗಿರಬೇಕು ಅಂದುಕೊಳ್ಳುವುದು ತಪ್ಪಾ ಎಂದು ನೀವು ಕೇಳಬಹುದು. ಆದರೆ ಇದೇ ಗುಣ ಇವತ್ತು ನಿಮ್ಮ ಕೊರಳಿಗೆ ಉರುಳಾಗಿದೆ. ಕನ್ಯಾ ರಾಶಿಯವರಿಗೆ ತೃಪ್ತಿ ಪಡುವುದು ತುಂಬಾ ಕಷ್ಟ. ನೀವು ಮಾಡುವ ಕೆಲಸದಲ್ಲಿ, ನಿಮ್ಮ ಸಂಗಾತಿಯ ನಡವಳಿಕೆಯಲ್ಲಿ ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಹೀಗೆ ಎಲ್ಲದರಲ್ಲೂ ನೀವು 100ಕ್ಕೆ 100 ಅಂಕ ನಿರೀಕ್ಷೆ ಮಾಡುತ್ತೀರಿ. ಸಣ್ಣ ತಪ್ಪು ಕಂಡರೂ ನಿಮಗೆ ಸಹಿಸಲು ಆಗುವುದಿಲ್ಲ. ಇದು ಹೀಗೆ ಇರಬಾರದಿತ್ತು, ಅವರು ಹಾಗೆ ಮಾಡಬಾರದಿತ್ತು ಎಂದು ನಿಮ್ಮ ಮನಸ್ಸು ಸದಾ ಕೊರೆಯುತ್ತಲೇ ಇರುತ್ತದೆ. ಇದರಿಂದ ಏನಾಗುತ್ತಿದೆ ಗೊತ್ತಾ? ನೀವು ಪ್ರಪಂಚವನ್ನು ಬರೀ ಭೂತಗನ್ನಡಿ ಹಾಕಿಕೊಂಡು ನೋಡುತ್ತಿದ್ದೀರಿ. ಹೂವಿನ ಸೌಂದರ್ಯವನ್ನು ಆಸ್ವಾದಿಸುವ ಬದಲು ಅದರಲ್ಲಿರುವ ಹುಳುವನ್ನು ಹುಡುಕುವುದರಲ್ಲೇ ನಿಮ್ಮ ಸಮಯ ಕಳೆಯುತ್ತಿದ್ದೀರಿ. ನಿಮ್ಮ ಈ ಸ್ವಭಾವದಿಂದ ನಿಮ್ಮ ಪ್ರೀತಿಪಾತ್ರರು ನಿಮ್ಮಿಂದ ದೂರ ಸರಿಯುತ್ತಿದ್ದಾರೆ. ನಿಮ್ಮ ಬಾಯಿಂದ ಬರುವ ಚುಚ್ಚು ಮಾತುಗಳು, ಟೀಕೆಗಳು ಎದುರಿಗಿರುವವರ ಮನಸ್ಸನ್ನು ಚೂರು ಚೂರು ಮಾಡುತ್ತಿವೆ. ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ, ಆದರೆ ನಿಮ್ಮ ಅತಿಯಾದ ಶಿಸ್ತು ಮತ್ತು ಟೀಕೆಯಿಂದ ಬೇಸತ್ತು ಹೋಗಿದ್ದಾರೆ. ಮತ್ತೊಂದು ಕಹಿ ಸತ್ಯವೆಂದರೆ ನಿಮ್ಮ ಓವರ್ ಥಿಂಕಿಂಗ್. ಆಗದೇ ಇರುವ ಸಮಸ್ಯೆಯ ಬಗ್ಗೆ ಅಥವಾ ಮುಂದೆಂದೋ ಆಗಬಹುದಾದ ಕೆಟ್ಟ ಘಟನೆಯ ಬಗ್ಗೆ ಈಗಲೇ ಯೋಚಿಸಿ ಇವತ್ತಿನ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುತ್ತೀರಿ. ನಿಮ್ಮ ಮೆದುಳಿಗೆ ಸ್ವಿಚ್ ಆಫ್ ಬಟನ್ ಇಲ್ಲದಂತಾಗಿದೆ. ಆತ್ಮೀಯ ಕನ್ಯಾ ರಾಶಿಯವರೇ, ನಿಮ್ಮ ಬದುಕಿನಲ್ಲಿ ನಡೆಯುತ್ತಿರುವ ಈ ಮೂರು ಪ್ರಮುಖ ಅವಘಡಗಳನ್ನು ಗಮನಿಸಿ. ಮೊದಲನೆಯದಾಗಿ ಸ್ವಯಂ ಹಿಂಸೆ. ನೀವು ಬೇರೆಯವರನ್ನು ಟೀಕಿಸುವುದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ನೀವೇ ಟೀಕಿಸಿಕೊಳ್ಳುತ್ತೀರಿ. ನಾನು ಮಾಡಿದ್ದು ಸರಿಯಿಲ್ಲವೇನೋ, ನಾನು ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು ಎಂದು ನಿಮ್ಮನ್ನು ನೀವೇ ಕೀಳಾಗಿ ಕಾಣುತ್ತೀರಿ. ನಿಮ್ಮ ಸಾಧನೆಯನ್ನು ನೀವೇ ಸಂಭ್ರಮಿಸುವುದಿಲ್ಲ. ಎರಡನೆಯದಾಗಿ ಒಂಟಿತನ. ನಿಮ್ಮ ಪರ್ಫೆಕ್ಷನ್ ಸ್ಟ್ಯಾಂಡರ್ಡ್ಗೆ ಯಾರೂ ಹೊಂದಿಕೆಯಾಗುವುದಿಲ್ಲ. ಇದರಿಂದ ಯಾರು ಹತ್ತಿರ ಬಂದರೂ ಅವರಲ್ಲಿ ತಪ್ಪು ಹುಡುಕಿ ನೀವೇ ಅವರನ್ನು ದೂರ ತಳ್ಳುತ್ತೀರಿ. ಕೊನೆಗೆ ನೋಡಿದರೆ ನಿಮ್ಮ ಸುತ್ತ ಜನರಿರುತ್ತಾರೆ, ಆದರೆ ಮನಸ್ಸು ಬಿಚ್ಚಿ ಮಾತಾಡಲು ಯಾರೂ ಉಳಿದಿರುವುದಿಲ್ಲ. ಮೂರನೆಯದಾಗಿ ಆರೋಗ್ಯ ಸಮಸ್ಯೆ. ನಿಮ್ಮ ಅತಿಯಾದ ಚಿಂತೆ ನೇರವಾಗಿ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಸಣ್ಣ ಪುಟ್ಟ ಕಾಯಿಲೆ ಬಂದರೆ ಸಾಕು, ಇದೇನೋ ದೊಡ್ಡ ರೋಗವಿರಬಹುದು ಎಂದು ಊಹಿಸಿಕೊಂಡು ಆ ಭಯದಲ್ಲೇ ಅರ್ಧ ಆಯಸ್ಸು ಕಳೆಯುತ್ತೀರಿ. ಇದು ನಿಮಗೆ ನೋವು ತರುತ್ತದೆ ಎಂದು ಗೊತ್ತು, ಆದರೂ ನಿಮ್ಮ ಸ್ವಭಾವ ಬದಲಾಗುತ್ತಿಲ್ಲ. ಕನ್ಯಾ ರಾಶಿಯವರೇ, ನೆನಪಿಡಿ, ಈ ಪ್ರಪಂಚ ಅಪೂರ್ಣವಾಗಿದೆ ಮತ್ತು ಅಪೂರ್ಣವಾಗಿರುವುದೇ ಇದರಂದ. ನೀವು ಎಲ್ಲವನ್ನೂ ಸರಿಪಡಿಸಲು ಬಂದಿಲ್ಲ, ನೀವು ಬದುಕಲು ಬಂದಿದ್ದೀರಿ. ಈಗ ಎಚ್ಚೆತ್ತುಕೊಳ್ಳುವ ಸಮಯ ಬಂದಿದೆ. ಈ ಸಂಕೋಲೆಗಳನ್ನು ಕಳಚಿ ಬಿಸಾಡಿ. ಕನ್ಯಾ ರಾಶಿಯವರೇ, ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ಗೆಲ್ಲಿಸಬೇಕೇ ಹೊರತು ನಿಮ್ಮ ನೆಮ್ಮದಿಯನ್ನು ಕೊಲ್ಲಬಾರದು. ಅದಕ್ಕಾಗಿ ನೀವು ಮಾಡಬೇಕಾದ ಮೂರು ಬದಲಾವಣೆಗಳು ಇಲ್ಲಿವೆ. ಮೊದಲನೆಯದಾಗಿ, ತಪ್ಪುಗಳನ್ನು ಒಪ್ಪಿಕೊಳ್ಳಿ ಮತ್ತು ಕ್ಷಮಿಸಿ. ಪ್ರಪಂಚದಲ್ಲಿ ಯಾರೂ ಪರಿಪೂರ್ಣರಲ್ಲ, ನೀವು ಕೂಡ. ಬೇರೆಯವರು ಸಣ್ಣ ತಪ್ಪು ಮಾಡಿದಾಗ ಅದನ್ನು ಭೂತಗನ್ನಡಿ ಇಟ್ಟು ನೋಡಬೇಡಿ. ಪರವಾಗಿಲ್ಲ, ಸರಿ ಹೋಗುತ್ತೆ ಎಂದು ಹೇಳುವುದನ್ನು ಕಲಿಯಿರಿ. ಯಾವಾಗ ನೀವು ಟೀಕಿಸುವುದನ್ನು ನಿಲ್ಲಿಸುತ್ತೀರೋ ಆಗ ನಿಮ್ಮ ಸಂಬಂಧಗಳು ಹೂವಿನಂತೆ ಅರಳುತ್ತವೆ. ಎರಡನೆಯದಾಗಿ, ಮೆದುಳಿಗೆ ವಿಶ್ರಾಂತಿ ಕೊಡಿ. ದಿನದ 24 ಗಂಟೆಯು ಲೆಕ್ಕಾಚಾರ, ಅನಾಲಿಸಿಸ್ ಮಾಡುವುದನ್ನು ನಿಲ್ಲಿಸಿ. ಆಗಿ ಹೋದ ವಿಷಯದ ಬಗ್ಗೆ ಮತ್ತು ಆಗದೇ ಇರುವ ವಿಷಯದ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಈ ಕ್ಷಣದಲ್ಲಿ ಬದುಕುವುದನ್ನು ಕಲಿಯಿರಿ. ಪ್ರಕೃತಿಯ ಜೊತೆ ಸಮಯ ಕಳೆಯಿರಿ. ಅಲ್ಲಿ ಯಾವ ಲಾಜಿಕ್ ಇಲ್ಲ, ಬರೀ ಮ್ಯಾಜಿಕ್ ಇದೆ. ಮೂರನೆಯದಾಗಿ, ಮೆಚ್ಚುಗೆ ವ್ಯಕ್ತಪಡಿಸಿ. ನಿಮ್ಮ ಮನಸ್ಸಲ್ಲಿ ಪ್ರೀತಿ ಇದೆ, ಆದರೆ ಬಾಯಲ್ಲಿ ಟೀಕೆ ಬರುತ್ತಿದೆ. ಇವತ್ತೇ ನಿಮ್ಮ ಪ್ರೀತಿಪಾತ್ರರ ಹತ್ತಿರ ಹೋಗಿ ಅವರಲ್ಲಿರುವ ತಪ್ಪನ್ನು ಹುಡುಕುವ ಬದಲು ಅವರಲ್ಲಿರುವ ಒಂದು ಒಳ್ಳೆಯ ಗುಣವನ್ನು ಹೊಗಳಿ. ನೀವು ಆಡುವ ಒಂದು ಒಳ್ಳೆಯ ಮಾತು 100 ಟೀಕೆಗಳಿಗಿಂತ ಹೆಚ್ಚು ಕೆಲಸ ಮಾಡುತ್ತದೆ. ಕನ್ಯಾ ರಾಶಿಯವರೇ, ನೀವು ಭೂಮಿಯ ಮೇಲಿನ ಅದ್ಭುತ ಜೀವಿಗಳು. ನಿಮ್ಮ ಬುದ್ಧಿವಂತಿಕೆಗೆ ಸ್ವಲ್ಪ ಪ್ರೀತಿ ಮತ್ತು ಹೊಂದಾಣಿಕೆ ಗುಣ ಸೇರಿದರೆ ನಿಮ್ಮನ್ನು ಸೋಲಿಸುವವರು ಈ ಬ್ರಹ್ಮಾಂಡದಲ್ಲೇ ಯಾರೂ ಇಲ್ಲ. ನಿಮ್ಮ ಮನಸ್ಸಿನ ಭಾರವನ್ನು ಇಳಿಸಿ ಹಗುರವಾಗಿ ಬದುಕಿ. ಆಗ ನೋಡಿ, ನೀವು ಕಳೆದುಕೊಂಡಿದ್ದ ನೆಮ್ಮದಿ, ಪ್ರೀತಿ ಮತ್ತು ಗೌರವ ಎಲ್ಲವೂ ಬಡ್ಡಿ ಸಮೇತ ನಿಮಗೆ ವಾಪಸ್ ಸಿಗುತ್ತದೆ. ಸ್ನೇಹಿತರೆ, ಕನ್ಯಾ ರಾಶಿಯವರ ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ, ನಿಮ್ಮ ಬದುಕಿನ ಕನ್ನಡಿಯಂತೆ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ನಿಮ್ಮಲ್ಲಿರುವ ಆ ಟೀಕೆ ಮಾಡುವ ಅಥವಾ ಚಿಂತೆ ಮಾಡುವ ಗುಣವನ್ನು ಇಂದೇ ಬಿಡುತ್ತೇನೆ ಎಂದು ಸಂಕಲ್ಪ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ "I will change" ಎಂದು ಬರೆಯಿರಿ. ಇಂತಹ ಗಂಭೀರವಾದ ಮತ್ತು ಜೀವನ ಬದಲಿಸುವಂತಹ ಜ್ಯೋತಿಷ್ಯ ಮಾಹಿತಿಗಾಗಿ ತಪ್ಪದೇ ನಮ್ಮ rashi master ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೆನಪಿಡಿ, ಬದುಕು ಸುಂದರವಾಗಿದೆ. ಅದನ್ನು ವಿಶ್ಲೇಷಣೆ ಮಾಡಬೇಡಿ, ಅನುಭವಿಸಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.